ತಾಯಿ ಭುವನೇಶ್ವರಿ ತೇರಿನಲ್ಲಿ ಕನ್ನಡದ ಜಾಗೃತಿ. ಹೊನ್ನಾಳಿ ತಾಲೂಕಿನಲ್ಲಿ ಜಾಗೃತಿ ಮೂಡಿಸುತ್ತಿರುವ ಪುರಸಭೆ ಸದಸ್ಯ ಹೊಸಕೇರಿ ಸುರೇಶ್ ದ್ವಿಚಕ್ರ ವಾಹನದಲ್ಲಿ ಧ್ವನಿ ವರ್ಧಕದ ಮೂಲಕ ಕನ್ನಡದ ಕಂಪಿನ ಚಿತ್ರಗೀತೆಗಳು. ಚಿರಪರಿಚಿತವಾಗಿರುವ ವ್ಯಕ್ತಿ, ಸದಾ ಹಸನ್ಮುಖಿ, ಸೌಮ್ಯ ಸ್ವಭಾವ, ಮಾತುಗಾರ ಹೊಸಕೇರಿ ಸುರೇಶ್ ಸಮಾಜ ಸೇವೆಯನ್ನೇ ತನ್ನ ವೃತ್ತಿಯಾಗಿಸಿಕೊಂಡು ಪುರಸಭೆ ಸದಸ್ಯರಾಗಿದ್ದರೂ ಕೂಡ ಕನ್ನಡಮ್ಮನ ತೇರಿನಲ್ಲಿ ಪ್ರತಿ ಗ್ರಾಮಕ್ಕೂ ತೆರಳಿ ಕನ್ನಡದ ನಾಡು, ನುಡಿ, ಮಾತೃಭಾಷೆ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುತ್ತಾ ಯುವಕರಿಗೆ ಮಾದರಿಯಾಗಿದ್ದಾರೆ. ಕನ್ನಡಾಂಬೆಯ ಋಣ ತೀರಿಸಲು ಅನೇಕರು ಅನೇಕ ರೀತಿಯಲ್ಲಿ ಕನ್ನಡದ ಕಾಯಕದಲ್ಲಿ ನಿರತರಾಗಿದ್ದಾರೆ. ಇಲ್ಲೊಬ್ಬ ಕನ್ನಡಾಭಿಮಾನಿ ಪ್ರತಿ ವರ್ಷ ತನ್ನ ಖರ್ಚಿನಲ್ಲಿ ತನ್ನ ದ್ವಿಚಕ್ರ ವಾಹನದಲ್ಲೇ ಕನ್ನಡದ ತೇರನ್ನು ತಯಾರಿಸಿ ನವೆಂಬರ್ ತಿಂಗಳ ಪೂರ್ತಿ ಕನ್ನಡದ ಕಂಪನ್ನು ಹಳ್ಳಿ ಹಳ್ಳಿಗೂ ಮನೆ ಮನಕ್ಕೂ ಪಸರಿಸುವ ಮೂಲಕ ಜನ ಮೆಚ್ಚಿದ ಸೇವಕರಾಗಿದ್ದಾರೆ.
ನಡೆದಾರೆ ತೇರು, ವೈಭವ ಜೋರು, ತಡೆಯೋರು ಯಾರು, ಆರ್ಭಟ ನೋಡು.
ಸತತ ಎರಡು ಬಾರಿ ಪುರಸಭೆ ಸದಸ್ಯರಾಗಿರುವ ಹೊಸಕೇರಿ ಸುರೇಶ್ ಈ ವರ್ಷ ನವೆಂಬರ್ ತಿಂಗಳ ಪೂರ್ತಿ ಕನ್ನಡ ನಾಡಿಗಾಗಿ ದುಡಿದ, ಕನ್ನಡದ ಕಂಪನ್ನು ಎಲ್ಲೆಡೆ ಪಸರಿಸಿದ ಮಹನೀಯರ, ಕವಿಗಳ, ಸೈನಿಕರ ಭಾವಚಿತ್ರಗಳ ಜೊತೆಗೆ ಅವರ ಸಾಧನೆಗಳನ್ನು ಜನರ ಬಳಿ ಕೊಂಡೊಯ್ಯುವ ಕಾರ್ಯ ಆರಂಭಿಸಿದ್ದಾರೆ. ಹೊಸಕೇರಿ ಸುರೇಶ್ ಅವರು ಕೊರೋನಾ, ಸ್ವತಂತ್ರೋತ್ಸವ, ರಾಜ್ಯೋತ್ಸವ, ಮಠ ಮಾನ್ಯಗಳ ಧಾರ್ಮಿಕ ಕಾರ್ಯಕ್ರಮ ಹೀಗೆ ಯಾವುದೇ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಸ್ವಯಂ ಸೇವಕರಾಗಿ ಪಾಲ್ಗೊಂಡು ಜನ ಜಾಗೃತಿ ಮೂಡಿಸುವ ಕಾರ್ಯ ಇವರದ್ದು. ತನ್ನ ದ್ವಿಚಕ್ರ ವಾಹನದಲ್ಲೇ ಧ್ವನಿವರ್ಧಕದೊಂದಿಗೆ ಪ್ರತಿ ಗ್ರಾಮದಲ್ಲೂ ಕರೋನಾ ಜಾಗೃತಿ ಮೂಡಿಸಿ ಅಂದು ಕರೋನಾ ವಾರಿಯರ್ಸ್ ಖ್ಯಾತಿ ಪಡೆದಿದ್ದರು. ಇವರ ಸಮಾಜಮುಖಿ ಕಾರ್ಯ ಗುರುತಿಸಿ ಹೊನ್ನಾಳಿ ಹಿರೇಕಲ್ಮಠದಿಂದ ಪ್ರತಿಷ್ಠಿತ ಚನ್ನಕಿರಣ ಪ್ರಶಸ್ತಿ, ಧಾರವಾಡದಲ್ಲಿ ಕನ್ನಡ ರತ್ನ ಪ್ರಶಸ್ತಿ ದೊರೆತಿವೆ. ಹಾಗೂ ಕಳೆದ 10 ವರ್ಷಗಳಿಂದ ಧರ್ಮಸ್ಥಳ ಸಂಸ್ಥೆಯ ಜನಜಾಗೃತಿ ವೇದಿಕೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ ಆದರ್ಶ ವ್ಯಕ್ತಿತ್ವ ಎಲ್ಲ ಯುವಕರಿಗೂ ಪ್ರೇರಣೆಯಾಗಲಿ ಎನ್ನುತ್ತಾರೆ ಹೊನ್ನಾಳಿಯ ಯುವ ಶಕ್ತಿ ಒಕ್ಕೂಟದ ಪದಾಧಿಕಾರಿಗಳು.
ವೀಕ್ಷಕರೇ ನಮಸ್ತೆ. ಇವತ್ತು ನಾವು ಹೊನ್ನಾಳಿ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿದ್ದೀವಿ. ನಾಡು ನುಡಿ ಸಂಸ್ಕೃತಿಗೆ ಇನ್ನೊಂದು ಹೆಸರೇ ನಮ್ಮ ಕರ್ನಾಟಕ. ಎಲ್ಲರಿಗೂ ಸಹ 69ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ರಾಜ್ಯದಲ್ಲಿ ಎಲ್ಲ ಕಡೆ ಕನ್ನಡ ರಾಜ್ಯೋತ್ಸವ ವಿಜೃಂಭಣೆಯಿಂದ ನಡೀತಿದೆ ನವೆಂಬರ್ ತಿಂಗಳಲ್ಲಿ. ಅದೇ ರೀತಿ ನಮ್ಮ ಹೊನ್ನಾಳಿ ತಾಲೂಕಿನಲ್ಲೂ ಸಹ ಅತಿ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ನಡೀತಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಹೊನ್ನಾಳಿ ತಾಲೂಕಿನಲ್ಲಿ ಒಂದು ಕನ್ನಡ ರಥ ನಿರ್ಮಾಣ ಮಾಡಿ ಮಾನ್ಯ ಪುರಸಭೆ ಸದಸ್ಯರಾಗಿರ್ತಕ್ಕಂತಹ ಹೊಸಕೇರಿ ಸುರೇಶ್ ಅವರು ಕನ್ನಡ ಜಾಗೃತಿ ಹಾಗೂ ಜನಜಾಗೃತಿ ಕಾರ್ಯಕ್ರಮವನ್ನು ಕನ್ನಡ ರಥದ ಮೂಲಕ ಹಳ್ಳಿಗಳ್ಳಿಗೂ ತಿರುಗಿ ಯುವಕರಿಗೆಲ್ಲರಿಗೂ ಕನ್ನಡಾಭಿಮಾನ ಇರ್ಬೋದು, ದೇಶಾಭಿಮಾನ ಮೂಡಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬರ್ರಿ, ನಮ್ಮ ಜೊತೆ ಹೊಸಕೇರಿ ಸುರೇಶ್ ಅವರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹೊಸಕೇರಿ ಸುರೇಶ್ ಅಂತೇಳಿ, ಹೊನ್ನಾಳಿ ನಗರದ ಪುರಸಭಾ ಪಕ್ಷೇತರ ಅಭ್ಯರ್ಥಿಯಾಗಿ ಗೆದ್ದಿದ್ದೀವಿ. 6ನೇ ವಾರ್ಡಿನ ಕೌನ್ಸಿಲರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಸ್ಥೆ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಅನ್ನುವಂಥದ್ದು ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯಲ್ಲಿ ಕುಡಿತವನ್ನು ಬಿಡಿಸುವಂಥದ್ದು 10 ವರ್ಷಗಳಿಂದ ಸತತವಾಗಿ ಸಾವಿರಾರು ಜನರಿಗೆ ಕುಡಿತವನ್ನು ಬಿಡಿಸುವಂಥ ಕೆಲಸದಲ್ಲಿ ನಾವು ಸಹ ಜಿಲ್ಲಾ ಅಧ್ಯಕ್ಷರಾಗಿ ಸೇವೆಯನ್ನು ಮಾಡ್ತಾ ಈಗ ನಿಕಟಪೂರ್ವ ಸ್ಥಾಪಕ ಅಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಾವೆಲ್ಲ ನಮ್ಮ ನವೆಂಬರ್ ಅಂದ ತಕ್ಷಣ ನಮಗೆಲ್ಲರಿಗೂ ಎಲ್ಲಿಲ್ಲದ ಸಂಭ್ರಮ, ಸಂತೋಷ, ಹಬ್ಬದ ವಾತಾವರಣ. ಅದರಲ್ಲೂ ನಮ್ಮ ಕನ್ನಡಿಗರಿಗೆ ನಮಗೆ ಹೆಮ್ಮೆ. ನಮ್ಮ ಇದರಲ್ಲಿ ನಮಗೆ ಇಷ್ಟು ನವೆಂಬರ್ ತಿಂಗಳು ಬಂತು ಅಂದರೆ ಒಂಥರ ಹಬ್ಬದ ಸಡಗರ. ಅದರಲ್ಲೂ ನಮ್ಮ ಹೊನ್ನಾಳಿಯಲ್ಲಿ ನಮಗೆ ನವೆಂಬರ್ 1ನೇ ತಾರೀಕಿಂದ ಪ್ರತಿ ವರ್ಷ ನಾನು ನನ್ನದೇ ಆದಂಥ ಒಂದು ಶೈಲಿಯಲ್ಲಿ ಜನರಿಗೆ ಜಾಗೃತಿ ಅನ್ನೋದಕ್ಕಿಂತ ನಮ್ಮ ಕನ್ನಡದ ತಾಯಿಯ ಭುವನೇಶ್ವರಿಯನ್ನು ನೆನೆಸ್ಕೋಬೇಕು ಎಲ್ಲರೂ, ನಮ್ಮ ಕವಿಗಳನ್ನು ನೆನೆಸ್ಕೋಬೇಕು, ನಮ್ಮ ಕನ್ನಡ ಚಲನಚಿತ್ರರಂಗದ ಅದ್ಭುತ ಹಾಡುಗಳನ್ನು ನೆನೆಸ್ಕೋಬೇಕು. ಯಾಕೆ ಈ ಮಾತು ಅಂತಂದರೆ, ಹಿಂದಿನ ಕಾಲದಲ್ಲಿ ತುಂಬ ಜನ ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಒಬ್ಬ ವ್ಯಕ್ತಿ, ಆ ಏನು ಕನ್ನಡ ನಾಡಿನ ಪದ್ಮವಿಭೂಷಣ ಡಾಕ್ಟರ್ ರಾಜ್ಕುಮಾರ್ ಬಂಗಾರ ಮನುಷ್ಯ ಫಿಲಮ್ ನೋಡಿ ಸಾವಿರಾರು ಜನ ಬದಲಾದಂತಹ ನಿದರ್ಶನಗಳಿಗೆ, ಅಂತಹ ನಮ್ಮ ಕನ್ನಡ ನಾಡಿನಲ್ಲಿ ಇವತ್ತು ಬದಲಾಗುವಂಥ ಸಮಯಗಳಲ್ಲಿ ನಮ್ಮ ಭುವನೇಶ್ವರಿಯ ರಥವನ್ನು ನೋಡಿ ನಾವು ಕನ್ನಡಿಗರು, ನಾವು ತಾಯಿಗಾಗಿ ದುಡಿಬೇಕು ಅನ್ನೋ ಭಾವನೆಗಳು ಎಲ್ಲರಲ್ಲೂ ಬರಲಿ ಅಂತೇಳಿ ನಾವು ನವೆಂಬರ್ 1ನೇ ತಾರೀಕಿಂದ ನನ್ನದೇ ಆದಂಥ ಇದರಲ್ಲಿ ನ್ಯಾಮತಿ, ಸೋಳಂಗ ಈ ಭಾಗದಲ್ಲಿ ಇಡೀ ತಾಲೂಕನ್ನು ಸಂಚಾರವನ್ನು ಮಾಡ್ತಾ ಇದ್ದೀವಿ. ಶಿವಮೊಗ್ಗ ಮತ್ತು ದಾವಣಗೆರೆ ಹೋಗಬೇಕು ಅನ್ನೋಂಥದ್ದು ಎಲ್ಲ ಕನ್ನಡಿಗರ ಅಭಿಮಾನ ಕಾರ್ಯಕರ್ತರು ಕರೀತಾ ಇದ್ದಾರೆ. ನಾವು ಹೋಗಬೇಕು ಅನ್ನೋಂಥ ಆಸೆ ಇಟ್ಕೊಂಡು ಇದನ್ನು ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ನೀವು ಈ ಸಂಸ್ಥೆ?
ಈಗೊಂದು 7ನೇ ವರ್ಷ ಇದು ಪ್ರಾರಂಭ. ಕೊರೋನಾ ಬಂದಾಗಲಿಂದ ಪ್ರಾರಂಭ ಮಾಡಿ ಕೋವಿಡಲ್ಲಿ ಏನು ಕೆಲಸ ಮಾಡಿದ್ವಿ ಅಲ್ಲಿಂದ ಪ್ರಾರಂಭ ಮಾಡಿದ್ವಿ.
ಖುಷಿ ಇದೆಯಾ?
ನಮ್ಮ ತಾಯಿನಾಡಿಗಾಗಿ, ನಮ್ಮ ತಾಯಿಗಾಗಿ ನಾವು ಒಂದು ಸಣ್ಣ ಈ ನಾಡಿನಲ್ಲಿ ಜನಿಸಿದ್ದಕ್ಕೆ ನಮ್ಮ ತಾಯಿ ಋಣವನ್ನು ತೀರ್ಸೋಕ್ಕೆ ಒಂದು ಸಣ್ಣ ಅವಕಾಶ ಅಷ್ಟೇ, ಇದೇನು ಬೇರೆ ಏನಿಲ್ಲ, ಒಂದು ಸಣ್ಣ ಅವಕಾಶ ಅಷ್ಟೇ.
ಹೊಸಕೇರಿ ಸುರೇಶ್ ಅವರ ಈ ಸಮಾಜಮುಖಿ ಕಾರ್ಯಗಳಿಗೆ ನಮ್ಮದೊಂದು ಸಲಾಂ.